ಆತ್ಮೀಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗೇನಾಗಿದೆ ಅಂದ್ರೆ, ಬೆಳಗಾವಿಯಲ್ಲಿ ಏನ್ ಪ್ರತಿ ಸಲ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಈ ಅಧಿವೇಶನ ಸಮಯದಲ್ಲಿ ಅಧಿವೇಶನದಲ್ಲಿ ಭಾಗವಹಿಸುವಂತ ಮಾನ್ಯ ಸಚಿವರು ಆಗಿರ್ಬೋದು, ಗಣ್ಯಮಾನ್ಯರು ಹಾಗೂ ಹಿರಿಯ ಅಧಿಕಾರಿಗಳ ಆತಿಥ್ಯದ ಹೆಸರಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ತಾಲೂಕಾ ಮಟ್ಟದ ಅಧಿಕಾರಿಗಳಿಂದ ಒಂದು ಹಣ ಸಂಗ್ರಹ ಮಾಡುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಏನಾಗಿದೆ ಅಂದ್ರೆ, ಪೌರಾಡಳಿತ ಇಲಾಖೆಯಿಂದ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಟ್ಟಣ ಪಂಚಾಯತಿಗಳಿಂದ ತಲಾ 50,000 ರೂಪಾಯಿ, ಪುರಸಭೆಗಳಿಂದ ತಲಾ 75,000 ರೂಪಾಯಿ, ನಗರಸಭೆಗಳ ಮುಖಾಂತರ 1 ಲಕ್ಷ ರೂಪಾಯಿ ಹಣ ಸಂಗ್ರಹಿಸಲಾಗ್ತಾ ಇದೆ. ಮಹಾನಗರ ಪಾಲಿಕೆ ಎಷ್ಟು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರಂತೆ ಹೊಸ ತಾಲೂಕುಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿವಿಧ ತಾಲೂಕಿನ ಆಫೀಸುಗಳಿಂದ ತಲಾ 25,000 ರೂಪಾಯಿಗಳನ್ನ, ಮತ್ತೆ ಹಳೆ ತಾಲೂಕುಗಳಿಂದ ಅಲ್ಲಿರ್ತಕ್ಕಂಥ ಪ್ರತಿ ಇಲಾಖೆಯ ತಾಲೂಕಾ ಮಟ್ಟದ ಕಚೇರಿಗಳಿಂದ ತಲಾ 50,000 ರೂಪಾಯಿಗಳನ್ನು ಸಂಗ್ರಹಿಸ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕು ಪಂಚಾಯತಿಯಿಂದ 50,000 ಹಣ ವಸೂಲು ಮಾಡ್ತಾರೆ. ಪಶು ಸಂಗೋಪನೆ ಇಲಾಖೆಯಿಂದ ಪಶು ವೈದ್ಯಾಧಿಕಾರಿಗಳಿಂದ 4,000 ರೂಪಾಯಿ, ಪಶು ವೈದ್ಯಕೀಯ ಪರೀಕ್ಷಕರಿಂದ 2,500, ಪಶು ವೈದ್ಯಕೀಯ ಸಹಾಯಕರಿಂದ 1,500 ರೂಪಾಯಿ ವಸೂಲು ಮಾಡೋದು ನಿರಂತರವಾಗಿ ಅಧಿವೇಶನ ಸಮಯದಲ್ಲಿ ನಡೀತಾ ಇದೆ. ಇದಲ್ಲದೆ ಅಬಕಾರಿ ಇಲಾಖೆಯನ್ನು ಕೂಡ ಅವ್ರು ಕೈ ಬಿಟ್ಟಿಲ್ಲ. ಪ್ರತಿಯೊಂದು ವೈನ್ ಶಾಪ್ಗಳಿಂದ 13,000 ರೂಪಾಯಿ ಅಂತ ಹಣ ವಸೂಲು ಮಾಡ್ತಿದ್ದಾರೆ. ಅದಕ್ಕಾಗಿ ತಾವು ಶಾಂಪಲ್ ನೋಡ್ಬೋದು. ಯಾರಾದರೂ ಬೆಳಗಾವಿಯಲ್ಲಿ ಅಧಿವೇಶನ ನಡೆದ ಸಮಯದಲ್ಲಿ ವೈನ್ ಶಾಪ್ಗಳಿಗೆ ಹೋಗಿ ಒಂದು ಕ್ವಾರ್ಟರ್ ನೀವು ಸರಿ ಯಾರಾದರೂ ಖರೀದಿ ಮಾಡಿದ್ರೆ ಅಂದ್ರೆ 30 ರೂಪಾಯಿ ಜಾಸ್ತಿ ರೊಕ್ಕ ತಗೋತಾರೆ. ಯಾಕಪ್ಪ ಅಂತ ನೀವು ಮಾಲಕನ ಕೇಳಿದ್ರ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಅಲ್ಲಿ ಅಧಿವೇಶನ ನಡೆದೈತಪ್ಪ, ಅವ್ರಿಗೆಲ್ಲ ಕೊಡ್ಬೇಕಾಗೈತಿ, ನಾವೇನ್ ಮಾಡಕ್ ಬರ್ತದೆ ಅಂತೇಳಿ ಅವರು ಯಾವ್ದು ಬಿಡೆ ಇಲ್ದನ ತಮ್ಗೆ ಹೇಳ್ತಾರೆ. ಅಂದ್ರೆ ಇದರಿಂದ ಅಧಿವೇಶನದಲ್ಲಿ ಭಾಗವಹಿಸುವವರ ಘನತೆ ಗೌರವವೂ ಕೂಡ ಒಂದು ಚ್ಯುತಿ ಬರ್ತಾ ಇದೆ. ಆದ್ರಿಂದ ನಾನು ಮಾನ್ಯ ಸಭಾಧ್ಯಕ್ಷರುಗಳಿಗೆ, ಉಭಯ ಪೀಠಗಳ ಸಭಾಧ್ಯಕ್ಷರುಗಳಿಗೆ 27-12-2022, 4-1-2024ರಂದು ನಾನು ಪತ್ರಗಳನ್ನು ಬರೆದಿದ್ದೆ. ಈ ಪತ್ರವನ್ನು ಆಧರಿಸಿ ಒಂದು ವಿಧಾನಸಭೆ ಸಚಿವಾಲಯದಿಂದ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಈ ಕುರಿತು ಅಗತ್ಯ ಕ್ರಮ ಕೈಗೊಳ್ರಿ ಅಂತೇಳಿ. ಆದ್ರೆ ಇಲ್ಲಿ ಜಿಲ್ಲಾಡಳಿತ ಈ ತನಿಖೆ ಮಾಡ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದೆ. ಯಾರಾದ್ರೂ ಅಧಿಕಾರಿಗಳನ್ನ ಅಧಿವೇಶನ ಹಣ ಕೊಟ್ಟೆ ಅಂತಂದ್ರೆ ಯಾರೂ ಕೊಟ್ಟು ಅಂತ ಹೇಳೋದಿಲ್ಲ. ಯಾಕಂದ್ರೆ ಅವ್ರ ಹೆದರಿಕೆ, ದಿನ ಅಲ್ಲೇ ಕೆಲಸ ಮಾಡೋರು. ಆದ್ರಿಂದ ತನಿಖಾ ಸಂಸ್ಥೆಗಳಿಂದ ತನಿಖೆ ಮಾಡಿಸ್ಬೇಕಂತೇಳಿ ಜಿಲ್ಲಾಧಿಕಾರಿಗಳು ಹಲವಾರು ಸಲ ಪತ್ರ ಬರೆದ್ರು ಕೂಡ ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಏನಪ್ಪಾ ಮತ್ತೊಂದು ಗಮನಿಸಬೇಕಾದ ಅಂಶ, ಈ ಆತಿಥ್ಯ ಸಲುವಾಗಿ ಏನು ಹಣ ಕೊಟ್ಟಿರ್ತಾರೋ ಆ ಅಧಿಕಾರಿಗಳು ಇಲ್ಲಿ ವಾಮ ಮಾರ್ಗವನ್ನು ಅನುಸರಿಸಿ ಮತ್ತೆ ಹಣ ವಸೂಲು ಮಾಡ್ತಾರೆ. ಅಂದ್ರೆ ಕಚೇರಿ ಬರೋರ್ ಕಡೆಯಿಂದ ದುಡ್ಡು ಕೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಜನಸಾಮಾನ್ಯರು ಏನ್ ಮಾತಾಡ್ತಾರೋ, ಏನಪ್ಪಾ ಸರ್ಕಾರ ಇಷ್ಟೆಲ್ಲ ಅವ್ರಿಗೆ ಆದ ವಸತಿ ಊಟದ ವ್ಯವಸ್ಥೆ ಮಾಡಿದ್ರು ಕೂಡ ಈ ರೀತಿ ಒಂದು ನಮ್ಮ ಹಣದಲ್ಲಿ ಅವರು ಮಸ್ತ್ ಮೋಜು ಮಾಡ್ತಾರಲ್ಲ ಅಂತೇಳಿ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಆದ್ರಿಂದ ದಯವಿಟ್ಟು ಇದು ಜಿಲ್ಲಾಡಳಿತ ಕೂಡಲೇ ಕಡಿವಾಣ ಹಾಕಿ ಬೇಕು ಮತ್ತು ತನಿಖಾ ಸಂಸ್ಥೆಗಳಿಗೆ ಆದೇಶ ಮಾಡ್ಬೇಕು ತನಿಖೆ ಮಾಡ್ಲಿಕ್ಕೆ. ಇಲ್ಲದೆ ಹೋದಲ್ಲೇ ಈ ಬರುವ ಅಧಿವೇಶನ ಸಮಯದಲ್ಲಿ ಸುವರ್ಣಸೌಧ ಹತ್ತಿರ ನನ್ನ ಹತ್ತಿರ ಒಂದು ಆಡಿಯೋ ಇದೆ, ಈ ಕುರಿತಾದದ್ದು ಆ ಚಿಕ್ಕ ತುಕುಡಿ ಇದೆ. ಆಡಿಯೋ ತುಕುಡಿಯನ್ನ ನಾನು ಬಿಡುಗಡೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೋತಾ ಇದ್ದೀನಿ. ಜಿಲ್ಲಾಧಿಕಾರಿಗಳಿಗೆ ನಾನು ಪತ್ರ ಬರೆದಿದ್ದೀನಿ. ಆ ಸಮಯದಲ್ಲಿ ಏನಾಗ್ತಾ ಇತ್ತಪ್ಪ ಅಂದ್ರೆ, ಈ ಭಾಗವಹಿಸಿದಂತಹ ಸಚಿವರು, ಗಣ್ಯಮಾನ್ಯರ ಘನತೆಗೆ ಅವರಿಗೆ ಚ್ಯುತಿ ಬರ್ತಾ ಇದೆ. ಯಾಕಂದ್ರೆ ಇಡೀ ಜಗತ್ತೇ ನೋಡ್ತೈತೆ ಅದನ್ನ. ಆದ್ರಿಂದ ಅಂತ ಒಂದು ಅವರ ಘನತೆಗೆ ಚ್ಯುತಿ ಬಂದ್ರೆ ಅದಕ್ಕೆಲ್ಲ ಜಿಲ್ಲಾಡಳಿತ ನೇರ ಹೊಣೆ ಅಂತ ನಾನು ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.